Om Shanti, Om Shanti, Om Shanti. BapDada Madhuban Murali 17-6-2024. ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ, ಮಧುರ ಮಕ್ಕಳೇ, ನೆನಪು ಮತ್ತು ವಿದ್ಯೆಯಿಂದಲೇ ಡಬಲ್ ಕಿರೀಟವು ಸಿಗುತ್ತದೆ. ಆದ್ದರಿಂದ ಗುರಿ ಉದ್ದೇಶವನ್ನು ಸಮ್ಮುಖದಲ್ಲಿ ಇಟ್ಟುಕೊಂಡು ದೈವಿ ಗುಣಗಳನ್ನು ಧಾರಣೆ ಮಾಡಿ. ಅಂದರೆ ಈಗ ಡಬಲ್ ಕಿರೀಟ ಅಂದರು ಬಾಬಾ, ಅಂದ್ರೇನು, ಒಂದು ಆತ್ಮಕ್ಕೂ ಕಿರೀಟ ಸಿಗುತ್ತೆ, ಆತ್ಮ ರಾಜ ಆಗ್ತತೆ. ಈ ಕರ್ಮೇಂದ್ರಿಯ ಮತ್ತು ಮನಸ್ಸು ಬುದ್ಧಿ ಇವುಗಳ ಮೇಲೆ ರಾಜ ಆಗ್ತತೆ. ಇವುಗಳನ್ನ ಶ್ರೀಮತದಂತೆ ನಡೆಸಿದಾಗ ಅದಕ್ಕೆ ಸುಖ, ಶಾಂತಿ, ಆಯುಷು, ಆರೋಗ್ಯ ಎಲ್ಲದು ಸಿಗ್ತತೆ. ಇನ್ನೂ ಒಂದೇನು, ರಾಜ್ಯದ ರಾಜ ಪ್ರಜೆಗಳ ಮೇಲೆ ರಾಜ ಆದಾಗ ಗೌರವ ಸಿಗ್ತತೆ. ಎಲ್ಲರೂ ಕೈ ಎತ್ತಿ ಮುಗಿತಾ ಇರ್ತಾರೆ, ಇವ್ರು ಹೇಳ್ದಂಗೆ ಎಲ್ಲರೂ ಕೇಳ್ತಾ ಇರ್ತಾರೆ. ಈ ಎರಡು ಕಿರೀಟ ಈಗ ಪಡಿಬೇಕು ಅಂದರೆ ದೈವಿ ಗುಣ ಧಾರಣೆ ಮಾಡ್ಕೋಬೇಕು ಅಂತ ಬಾಬಾ ಹೇಳ್ತಾ ಇದ್ದಾರೆ. ಪ್ರಶ್ನೆ: ವಿಶ್ವ ರಚಯಿತ ತಂದೆಯು ನೀವು ಮಕ್ಕಳಿಗೆ ಯಾವ ಸೇವೆ ಮಾಡುತ್ತಾರೆ? ಉತ್ತರ: ಒಂದು, ಮಕ್ಕಳಿಗೆ ಬೇಹದ್ದಿನ ಆಸ್ತಿಯನ್ನು ಕೊಟ್ಟು ಸುಖಿಗಳನ್ನಾಗಿ ಮಾಡುವುದು, ಇದು ಸೇವೆಯಾಗಿದೆ. ತಂದೆಯ ಹಾಗೆ ನಿಷ್ಕಾಮ ಸೇವೆಯನ್ನು ಯಾರೂ ಮಾಡಲು ಸಾಧ್ಯವಿಲ್ಲ. ಬೇಹದ್ದಿನ ತಂದೆಯು ಬಾಡಿಗೆ ಸಿಂಹಾಸನವನ್ನು ತೆಗೆದುಕೊಂಡು ನಿಮ್ಮನ್ನು ವಿಶ್ವದ ಸಿಂಹಾಸನಾಧೀಶ್ವರರನ್ನಾಗಿ ಮಾಡಿಬಿಡುತ್ತಾರೆ. ಸ್ವಯಂ ಮಯೂರ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವುದಿಲ್ಲ, ಆದರೆ ಮಕ್ಕಳನ್ನು ಮಯೂರ ಸಿಂಹಾಸನದ ಮೇಲೆ ಕೂರಿಸುತ್ತಾರೆ. ತಂದೆಯ ಜಡಮಂದಿರಗಳನ್ನು ಕಟ್ಟುತ್ತಾರೆ, ಆದರೆ ಅದರಲ್ಲಿ ಅವರಿಗೆ ರುಚಿ ಏನು ಬರುತ್ತದೆ? ಸ್ವರ್ಗದ ರಾಜ್ಯಭಾಗ್ಯವನ್ನು ಪಡೆಯುವ ಮಕ್ಕಳಿಗೆ ಮಜಾ ಬರುತ್ತದೆ. ಅಂದರೆ ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ, ಸೇವೆ ಅಂದರೆ ಜನ್ಮ ಜನ್ಮಾಂತರಕ್ಕೆ ಸುಖದ ಆಸ್ತಿನ ತುಂಬ್ತಾ ಇದ್ದಾರೆ. ಇನ್ನೊಂದೇನು ಬಾಬಾ ಏನು ಹೇಳ್ತಾರೆ, ನಾನು ಈ ಪಾಪದ ಪ್ರಪಂಚಕ್ಕೆ ಬರಬೇಕು, ಆದರೆ ನೀವು ಇವಾಗ ಇಷ್ಟೆಲ್ಲ ಪರಿಶ್ರಮ ಪಟ್ಟರೆ ನೀವು ಅಲ್ಲಿ ಬಂಗಾರದ ಕುರ್ಜಿಗೆ ಕುತ್ಕೊಂತೀರಿ, ಆದರೆ ಬಾಬಾಗೆ ಬಂಗಾರದ ಕುರ್ಜಿ ಇಲ್ಲ. ನಾನು ಮತ್ತೆ ವಾಪಸ್ ನನ್ನ ಮನೆಗೆ ಹೋಗ್ತೀನಿ, ನೀವು ಮಕ್ಕಳಿಗೆ ಎಲ್ಲ ಮಜಾ ಖುಷಿ ಅಂತ ಬಾಬಾ ಹೇಳ್ತಾರೆ. ಗುಡಿ ಕಟ್ಟುತ್ತೀರಿ, ಅಲ್ಲೇನು ಬಾಬಾ ಇರ್ತಾನ ಗುಡಿಯಾಗ? ಆ ಕಲ್ಲಿನ ಮೂರ್ತಿಯಲ್ಲಿ ಏನಾದರೂ ಬಾಬಾ ಇರ್ತಾನ? ಇಲ್ಲ. ನನಗೇನು ಮಜಾ ಇರಲ್ಲ, ನಿಮಗೆ ಮಕ್ಕಳಿಗೆ ಎಲ್ಲ ಮಜಾ ಅಂತ ಸೇವೆ ನಾನು ನಿಮಗೆ ಮಾಡ್ತೀನಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. Om Shanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ತಂದೆಯು ತಿಳಿಸುತ್ತಾರೆ, ತಮ್ಮನ್ನು ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಓಂ ಶಾಂತಿಯ ಅರ್ಥವನ್ನಂತೂ ತಂದೆಯು ತಿಳಿಸಿದ್ದಾರೆ. ಓಂ ಶಾಂತಿಯನ್ನು ತಂದೆಯು ಹೇಳುತ್ತಾರೆ ಮತ್ತು ಮಕ್ಕಳು ಹೇಳುತ್ತೀರಿ.
ಏಕೆಂದರೆ ಆತ್ಮದ ಸ್ವಧರ್ಮವು ಶಾಂತಿಯಾಗಿದೆ. ಅಂದರೆ ನಾವು ಫಸ್ಟ್ ಮುರಳಿ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು Om Shanti ಅಂತ ಅಂದಾಗ ಅಂದರೆ ಆ ಶಾಂತ ಸ್ಥಿತಿಯಲ್ಲಿ ಸ್ಥಿತರಾಗಬೇಕು. ಬರೀ ಬಾಯಲ್ಲಿ ಹೇಳೋದಲ್ಲ, ಆತ್ಮ ಶಾಂತಿ ಆಗಬೇಕು. ಯಾಕೆ ಅಂದರೆ ಹಲ್ಚಲ್ಲಿತ್ತು ಅಂದರೆ ಬಾಡಿ ಪ್ರೆಸೆಂಟ್ ಮೈಂಡ್ ಅಬ್ಸೆಂಟ್ ಆಗಿಬಿಡ್ತತೆ, ಎಲ್ಲೆಲ್ಲೋ ಬುದ್ಧಿ ಹೋಗ್ತಾ ಇರ್ತತೆ. ಆ ಜ್ಞಾನದ ರತ್ನಗಳು ಬುದ್ಧಿಯಲ್ಲಿ ಹೋಗಲ್ಲ. ಅದಕ್ಕೆ ಧ್ಯಾನ ಮಾಡಿನೇ ಮುರಳಿ ಕೇಳಬೇಕು ಅಂತ ಶ್ರೀಮತ. 20 ನಿಮಿಷ ಯೋಗ ಮಾಡಬೇಕು, ಮನಸ್ಸನ್ನು ಶಾಂತ ಮಾಡ್ಕೋಬೇಕು. ಆಗ ಏಕಾಗ್ರತೆಯಿಂದ ನಾವು ಕ್ಲಾಸ್ ಕೇಳ್ತೀವಿ. ಬಾಬಾ ಏನು ಹೇಳ್ತಾ ಇದ್ದಾರೆ, ನೀವೀಗ ಅರಿತುಕೊಂಡಿದ್ದೀರಿ, ನಾವು ಶಾಂತಿಧಾಮದಿಂದ ಬರುತ್ತೇವೆ. ಮೊಟ್ಟ ಮೊದಲು ಸುಖಧಾಮದಲ್ಲಿ, ನಂತರ 84 ಪುನರ್ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ದುಃಖಧಾಮದಲ್ಲಿ ಬರುತ್ತೇವೆ. ಇದಂತೂ ನೆನಪಿದೆಯಲ್ಲವೇ? ಮಕ್ಕಳು 84 ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ಜೀವಾತ್ಮರಾಗುತ್ತೀರಿ. ತಂದೆಯು ಜೀವಾತ್ಮನಾಗುವುದಿಲ್ಲ. ಅಂದರೆ ಶರೀರನ ತಗೊಳೋದೇ ಇಲ್ಲ ಬಾಬಾ. ತಂದೆ ತಿಳಿಸುತ್ತಾರೆ, ನಾನು ತತ್ಕಾಲಕ್ಕಾಗಿ ಬ್ರಹ್ಮ ಅವರ ಶರೀರವನ್ನು ಆಧಾರವಾಗಿ ತೆಗೆದುಕೊಳ್ಳುತ್ತೇನೆ, ಇಲ್ಲವೆಂದರೆ ಹೇಗೆ ಓದಿಸುವುದು? ಮಕ್ಕಳಿಗೆ ಪದೇ ಪದೇ ಹೇಗೆ ತಿಳಿಸುತ್ತಾರೆ? ಮನ್ಮನಾಭವ, ತಮ್ಮ ರಾಜಧಾನಿಯನ್ನು ನೆನಪು ಮಾಡಿ. ರಾಜಧಾನಿ ನೆನಪು ಮಾಡಿರಿ ಅಂದ್ರೇನು? ಅಲ್ಲಿಗೆ ಹೋಗಬೇಕು ಅಂದರೆ, ಅಲ್ಲಿ ಶ್ರೇಷ್ಠ ಪದವಿ ಪಡಿಬೇಕಂದ್ರೆ ನಂದು ಯಾವ ರೀತಿ ಪುರುಷಾರ್ಥ ಇರಬೇಕು, ಅದ್ರ ಕಡೆ ಗಮನ ಇರಬೇಕು. ಈಗ ಇದಕ್ಕೆ ಸೆಕೆಂಡಿನಲ್ಲಿ ವಿಶ್ವದ ರಾಜ್ಯಭಾಗ್ಯವೆಂದು ಹೇಳಲಾಗುತ್ತದೆ. ಬೇಹದ್ದಿನ ತಂದೆಯಾಗಿದ್ದಾರಲ್ಲವೇ? ಆದ್ದರಿಂದ ಅವಶ್ಯವಾಗಿ ಬೇಹದ್ದಿನ ಆಸ್ತಿ ಮತ್ತು ಬೇಹದ್ದಿನ ಖುಷಿಯನ್ನೇ ಕೊಡುತ್ತಾರೆ. ತಂದೆಯು ಬಹಳ ಸಹಜವಾದ ಮಾರ್ಗವನ್ನು ತಿಳಿಸುತ್ತಾರೆ. ಮಕ್ಕಳೇ, ಈಗ ಈ ದುಃಖಧಾಮವನ್ನು ಬುದ್ಧಿಯಿಂದ ತೆಗೆದುಹಾಕಿ. ಯಾವ ಹೊಸ ಪ್ರಪಂಚ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದೇನೆಯೋ ಅದರ ಮಾಲೀಕರಾಗಲು ನನ್ನನ್ನು ನೆನಪು ಮಾಡಿ. ಅದರಿಂದ ನಿಮ್ಮ ಪಾಪಗಳು ತುಂಡಾಗುವವು. ನೀವು ಮತ್ತೆ ಸತ್ವಪ್ರಧಾನರಾಗಿ ಬಿಡುತ್ತೀರಿ. ಇದಕ್ಕೆ ಸಹಜ ನೆನಪು ಎಂದು ಹೇಳಲಾಗುವುದು. ಹೇಗೆ ಮಕ್ಕಳು ಲೌಕಿಕ ತಂದೆಯನ್ನು ಎಷ್ಟೊಂದು ಸಹಜವಾಗಿ ನೆನಪು ಮಾಡುತ್ತಾರೆ, ಹಾಗೆಯೇ ನೀವು ಮಕ್ಕಳು ಈ ಬೇಹದ್ದಿನ ತಂದೆಯನ್ನು ನೆನಪು ಮಾಡಬೇಕು. ಏಕೆಂದರೆ ತಂದೆಯೇ ದುಃಖದಿಂದ ಬಿಡಿಸಿ ಸುಖಧಾಮದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ದುಃಖದ ಹೆಸರು ಗುರುತು ಇರುವುದಿಲ್ಲ. ಬಹಳ ಸಹಜ ಮಾತನ್ನು ತಿಳಿಸುತ್ತಾರೆ. ತಮ್ಮ ಶಾಂತಿಧಾಮವನ್ನು ನೆನಪು ಮಾಡಿ. ಅಂದರೆ ಶಾಂತಿಧಾಮ ಪರಂಧಾಮ ನೆನಪು ಮಾಡಿರಿ ಅಂದ್ರೇನು? ಈಗ ನಾವು ವಾಪಸ್ ಅಲ್ಲಿಗೆ ಹೋಗಬೇಕು, ಆದರೆ ಸಂಪೂರ್ಣ ಪಾವನ ಆಗದ ಹೊರತು ಹೋಗಲ್ಲ. ಅದಕ್ಕೆ ಯೋಗ ಮಾಡಿ ನಮ್ಮ ಜನ್ಮ ಜನ್ಮಾಂತರದ ಪಾಪನ ಭಸ್ಮ ಮಾಡ್ಕೋಬೇಕು. ನಾವು ಇನ್ನೂ ಪಾಪಗಳು ಉಳಿದಿದ್ವು ಅಂದರೆ ಮತ್ತೆ ಶಿಕ್ಷೆ ಅನುಭವಿಸಿ ವಾಪಸ್ ಹೋಗ್ಬೇಕಾಗ್ತದೆ.
ಒಟ್ಟು ಸಂಪೂರ್ಣ ಪಾವನರಾಗೋದ್ರ ಕಡೆ ಲಕ್ಷ್ಯ ಇಟ್ಕೋಬೇಕು. ಬಾಬಾ ಏನು ಹೇಳ್ತಾ ಇದ್ದಾರೆ, ತಂದೆಯ ಮನೆ ಯಾವುದಾಗಿದೆಯೋ ಅದೇ ನಿಮ್ಮ ಮನೆಯಾಗಿದೆ ಮತ್ತು ಹೊಸ ಪ್ರಪಂಚವನ್ನು ನೆನಪು ಮಾಡಿ, ಅದು ನಿಮ್ಮ ರಾಜಧಾನಿಯಾಗಿದೆ. ತಂದೆಯು ನೀವು ಮಕ್ಕಳ ಎಷ್ಟೊಂದು ನಿಷ್ಕಾಮ ಸೇವೆಯನ್ನು ಮಾಡುತ್ತಾರೆ. ನೀವು ಮಕ್ಕಳನ್ನು ಸುಖಿಯನ್ನಾಗಿ ಮಾಡಿ ಮತ್ತೆ ವಾನಪ್ರಸ್ಥ ಪರಂಧಾಮದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ನೀವು ಸಹ ಪರಂಧಾಮದ ನಿವಾಸಿಗಳಾಗಿದ್ದೀರಿ. ಅದಕ್ಕೆ ನಿರ್ವಾಣಧಾಮ ವಾನಪ್ರಸ್ಥವೆಂದು ಹೇಳಲಾಗುತ್ತದೆ. ತಂದೆಯು ಮಕ್ಕಳ ಸೇವೆ ಮಾಡಲು ಅರ್ಥಾತ್ ಆಸ್ತಿಯನ್ನು ಕೊಡಲು ಬರುತ್ತಾರೆ. ಈ ಬ್ರಹ್ಮರವರು ಸಹ ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತಾರೆ. ಶಿವತಂದೆಯಂತೂ ಸರ್ವಶ್ರೇಷ್ಠ ಭಗವಂತನಾಗಿದ್ದಾರೆ. ಶಿವನ ಮಂದಿರವೂ ಇದೆ. ಅವರಿಗೆ ಯಾರೂ ತಂದೆ ಅಥವಾ ಶಿಕ್ಷಕರಿಲ್ಲ. ಅವರ ಬಳಿ ಇಡೀ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆ. ಅಂದಾಗ ಅದು ಎಲ್ಲಿಂದ ಬಂದಿತು? ಯಾವುದೇ ವೇದಶಾಸ್ತ್ರಗಳನ್ನು ಓದಿದ್ದರೆ ಇಲ್ಲ. ತಂದೆಯಂತೂ ಜ್ಞಾನಸಾಗರ, ಸುಖಶಾಂತಿಯ ಸಾಗರನಾಗಿದ್ದಾರೆ. ತಂದೆಯ ಮಹಿಮೆ ಹಾಗೂ ದೈವಿ ಗುಣವುಳ್ಳ ಮನುಷ್ಯರ ಮಹಿಮೆಯಲ್ಲಿ ವ್ಯತ್ಯಾಸವಿದೆ. ನೀವು ದೈವಿ ಗುಣಗಳನ್ನು ಧಾರಣೆ ಮಾಡಿ ಈ ದೇವತೆಗಳಾಗುತ್ತೀರಿ. ಮೊದಲು ಅಸುರಿ ಗಣಗಳಿತ್ತು. ಅಸುರರಿಂದ ದೇವತೆಗಳನ್ನಾಗಿ ಮಾಡುವುದು ತಂದೆಯ ಕರ್ತವ್ಯವೇ ಆಗಿದೆ. ಗುರಿ ಉದ್ದೇಶವು ನಿಮ್ಮ ಸಮ್ಮುಖದಲ್ಲಿದೆ. ಅಂದಾಗ ಅವಶ್ಯವಾಗಿ ಇಂಥ ಶ್ರೇಷ್ಠ ಕರ್ಮವನ್ನು ಮಾಡುತ್ತಾರೆ. ಕರ್ಮ, ಅಕರ್ಮ, ವಿಕರ್ಮದ ಗತಿ ಅಥವಾ ಪ್ರತಿಯೊಂದು ಮಾತನ್ನು ತಿಳಿಸುವುದರಲ್ಲಿ ಒಂದು ಸೆಕೆಂಡ್ ಹಿಡಿಸುತ್ತದೆ. ಬಾಬಾ ಏನು ಹೇಳ್ತಾ ಇದ್ದಾರೆ, ಮಧುರಾತಿ ಮಧುರ ಮಕ್ಕಳಿಗೆ ಪಾತ್ರವನ್ನು ಅಭಿನಯಿಸಲೇಬೇಕಾಗಿದೆ. ಇದು ನಿಮಗೆ ಅನಾದಿ ಅವಿನಾಶಿ ಪಾತ್ರವು ಸಿಕ್ಕಿದೆ. ನೀವು ಎಷ್ಟು ಬಾರಿ ಸುಖ ದುಃಖದ ಆಟದಲ್ಲಿ ಬಂದಿರಿ, ಎಷ್ಟೊಂದು ಬಾರಿ ನೀವು ವಿಶ್ವದ ಮಾಲೀಕರಾಗಿದ್ದೀರಿ. ತಂದೆಯು ಎಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಸುಪ್ರೀಂ ಸೋಲ್ ಅಂದರೆ ಪರಮಾತ್ಮನು ಸಹ ಇಷ್ಟು ಸೂಕ್ಷ್ಮವಾಗಿದ್ದಾರೆ. ಆ ತಂದೆಯು ಜ್ಞಾನದ ಸಾಗರನಾಗಿದ್ದಾರೆ. ಆದ್ದರಿಂದ ಆತ್ಮಗಳನ್ನು ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳುತ್ತಾರೆ. ನೀವು ಪ್ರೇಮದ ಸಾಗರ, ಸುಖದ ಸಾಗರರಾಗಿದ್ದೀರಿ. ದೇವತೆಗಳಲ್ಲಿ ಪರಸ್ಪರ ಎಷ್ಟೊಂದು ಪ್ರೀತಿ ಇರುತ್ತದೆ, ಎಂದೂ ಜಗಳವಾಡುವುದಿಲ್ಲ. ಅಂದಾಗ ತಂದೆಯು ಬಂದು ನಿಮ್ಮನ್ನು ತನ್ನ ಸಮಾನರನ್ನಾಗಿ ಮಾಡುತ್ತಾರೆ. ಮತ್ತಾರೂ ಹೀಗೆ ಮಾಡಲು ಸಾಧ್ಯವಿಲ್ಲ. ನಾಟಕವು ಸ್ಥೂಲವತನದಲ್ಲಿ ನಡೆಯುತ್ತದೆ. ಅಂದರೆ ಭೂಮಿಯಲ್ಲೇ ಈ ನಾವೆಲ್ಲ ಆತ್ಮರ ನಾಟಕ ನಡೀತಾ ಇದೆ. ಬಾಬಾ ಏನು ಹೇಳ್ತಾ ಇದ್ದಾರೆ, ಆದಿ ಸನಾತನ ದೇವಿ ದೇವತಾ ಧರ್ಮ, ನಂತರ ಇಸ್ಲಾಮಿ, ಬೌದ್ಧಿ ಮುಂತಾದವರು ನಂಬರ್ ವಾರಾಗಿ ಈ ನಾಟಕ ಮಂಟಪದಲ್ಲಿ ಬರತೊಡಗುತ್ತಾರೆ. ಅಂದರೆ ಸತ್ಯಯುಗ ತ್ರೇತಾಯುಗದಲ್ಲೇನು ಆದಿ ಸನಾತನ ದೇವಿ ದೇವತಾ ಧರ್ಮ, ಮತ್ತು ದ್ವಾಪರದಿಂದ ಎಲ್ಲ ಧರ್ಮದವರು ಬಂದು ತಮ್ಮ ಧರ್ಮನ ಸ್ಥಾಪನೆ ಮಾಡ್ತಾರೆ. ಬಾಬಾ ಏನು ಹೇಳ್ತಾ ಇದ್ದಾರೆ, ಈಗ ನೀವು 84 ಜನ್ಮಗಳನ್ನು ತೆಗೆದುಕೊಳ್ಳುತ್ತೀರಿ. ಆತ್ಮರು ಮತ್ತು ಪರಮಾತ್ಮ ಬಹಳ ಕಾಲ ಅಗಲಿ ಹೋಗಿದ್ದರು ಎಂಬ ಗಾಯನವೂ ಸಹ ಇದೆ. ಅಂದರೆ ನೋಡ್ರಿ, ಈಗ ಬಾಬಾ ಬಂದಿದ್ದಾರೆ, ನಮ್ಮನ್ನೆಲ್ಲ ಜೊತೆಗೆ ಕರ್ಕೊಂಡೋಗ್ತಾರೆ, ಬಿಟ್ಟೋಗಲ್ಲ.
ನಮ್ಮನ್ನು ತಮ್ಮ ಜೊತೆಗೆ ಪರಂಧಾಮದಲ್ಲಿ ಕೂಡಿಸ್ಕೊಂತಾರೆ ಆತ್ಮಗಳನ್ನ. ಬಟ್ ನಾವೇನು ಮಾಡ್ತೀವಿ, ನಮಗೆ ಸುಖ ಬೇಕು ಅಂಥೇಳಿ ಕೆಳಗೆ ಬಂದುಬಿಡ್ತೀವಿ. ಈಗಾಗಲೇ ಎಷ್ಟು ವರ್ಷ ಆಯಿತು? 5000 ವರ್ಷ ಆಯಿತು ತಂದೆಯಿಂದಾಗಲಿ. ಬಾಬಾ ಏನು ಹೇಳ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಮೊಟ್ಟ ಮೊದಲು ವಿಶ್ವದಲ್ಲಿ ಪಾತ್ರವನ್ನು ಅಭಿನಯಿಸಲು ನೀವು ಬಂದಿರಿ ಎಂದು ತಂದೆಯು ತಿಳಿಸುತ್ತಾರೆ. ನಾನು ಸ್ವಲ್ಪ ಸಮಯಕ್ಕಾಗಿ ಬ್ರಹ್ಮ ತಂದೆಯ ಶರೀರದಲ್ಲಿ ಪ್ರವೇಶ ಮಾಡುತ್ತೇನೆ. ಇದು ಹಳೆಯ ಚಪ್ಪಲಿಯಾಗಿದೆ. ಪುರುಷನಿಗೆ ಒಬ್ಬ ಸ್ತ್ರೀ ಸತ್ತು ಹೋಗುತ್ತಾಳೆಂದರೆ ಹಳೆಯ ಚಪ್ಪಲಿ ಹೋಯಿತೆಂದು ಮತ್ತೊಬ್ಬರನ್ನು ವಿವಾಹ ಮಾಡಿಕೊಳ್ಳುತ್ತಾರೆ. ಇವರದು ಸಹ ಹಳೆಯ ತನುವಾಗಿದೆ. 84 ಜನ್ಮಗಳ ಚಕ್ರವನ್ನು ಸುತ್ತಿ ಬಂದಿದ್ದಾರೆ. ತತತ್ವಂ ನಾನು ಬಂದು ಈ ರಥದ ಆಧಾರವನ್ನು ತೆಗೆದುಕೊಳ್ಳುತ್ತೇನೆ. ವಾನಪ್ರಸ್ಥದಲ್ಲಿ ಎಂದೂ ನಾನು ಪಾವನ ಪ್ರಪಂಚದಲ್ಲಿ ಎಂದೂ ನಾನು ಬರುವುದಿಲ್ಲ. ನೀವು ಪತಿತರಾಗಿದ್ದೀರಿ, ಆದ್ದರಿಂದ ನನ್ನನ್ನು ಬಂದು ಪಾವನ ಮಾಡಿ ಎಂದು ಕರೆಯುತ್ತೀರಿ. ಕೊನೆಗೂ ನಿಮ್ಮ ನೆನಪು ಫಲದಾಯಕವಾಗಿದೆಯಲ್ಲವೇ? ನೀವು ಕೂಗಿದಕ್ಕೆ ನಾ ಬಂದೀನಿ ಅಂತಾರೆ ಬಾಬಾ. ಮತ್ತೇನು ಹೇಳಿದರು, ಸತ್ಯಯುಗದಾಗ ಬರೋದೇ ಇಲ್ಲ. ಫಾರಿನರ್ಸ್ ಬಾಬಾನ ಕೇಳಿದ್ರಂತೆ, ಬಾಬಾ ನೀವು ಸತ್ಯಯುಗಕ್ಕೆ ಬರಬೇಕು ಅಂತ. ಅವ ಬಾಬಾ ಏನು ಹೇಳಿದ್ರಂತೆ, ನೀವು ಕರೀರಿ ನಾ ಬರ್ತೀನಿ ಅಂತ. ಅಂದರೆ ನೀವು ಕರೆಯೋದು ಇಲ್ಲ, ನಾನು ಬರೋದು ಇಲ್ಲ ಅಂತ. ಬಾಬಾ ಏನು ಹೇಳ್ತಾ ಇದ್ದಾರೆ, ಯಾವಾಗ ಹಳೆಯ ಪ್ರಪಂಚ ಸಮಾಪ್ತಿಯಾಗುವ ಸಮಯ ಬರುತ್ತದೆಯೋ ಆಗ ನಾನು ಬರುತ್ತೇನೆ. ಬ್ರಹ್ಮರವರ ಮೂಲಕ ಸ್ಥಾಪನೆ, ಬ್ರಹ್ಮ ತಂದೆ ಮೂಲಕ ಅರ್ಥಾತ್ ಬ್ರಾಹ್ಮಣರ ಮೂಲಕ. ಮೊದಲು ಸಿಕ್ಕೆಗೆ ಸಮಾನ ಬ್ರಾಹ್ಮಣರು, ದೇವತಾ ಕ್ಷತ್ರಿಯ, ಇದು ಬಾಜೋಲಿ ಆಟವಾಗಿದೆ. ಈಗ ದೇಹಾಭಿಮಾನವನ್ನು ಬಿಟ್ಟು ದೇಹಿ ಅಭಿಮಾನಿಗಳಾಗಬೇಕಾಗಿದೆ. ನೀವು 84 ಜನ್ಮಗಳನ್ನು ಪಡೆಯುತ್ತೀರಿ. ನಾನು ಒಂದೇ ಬಾರಿ ಕೇವಲ ಇವರ ಶರೀರವನ್ನು ಬಾಡಿಗೆಯಾಗಿ ತೆಗೆದುಕೊಳ್ಳುತ್ತೇನೆ. ನಾನು ಈ ಮನೆಯ ಮಾಲೀಕನಲ್ಲ, ಇದನ್ನಂತೂ ನಾನು ಬಿಡಬೇಕಾಗುತ್ತದೆ. ಇದಕ್ಕೆ ನಾನು ಬಾಡಿಗೆ ಕೊಡಬೇಕಾಗುತ್ತದೆ. ತಂದೆಯು ಸಹ ಹೇಳುತ್ತಾರೆ, ನಾನು ಬಾಡಿಗೆಯನ್ನು ಕೊಡುತ್ತೇನೆ. ಬೇಹದ್ದಿನ ತಂದೆಯಲ್ಲವೇ, ಏನಾದರೂ ಬಾಡಿಗೆ ಕೊಡುತ್ತಾರಲ್ಲವೇ? ಈ ಸಿಂಹಾಸನವನ್ನು ನಿಮಗೆ ತಿಳುವಳಿಕೆ ನೀಡಲು ತೆಗೆದುಕೊಳ್ಳುತ್ತೇನೆ. ಈ ರೀತಿ ತಿಳುವಳಿಕೆ ಕೊಡುತ್ತೇನೆ, ಅದರಿಂದ ನೀವು ಸಿಂಹಾಸನಾಧೀಶರಾಗಿ ಬಿಡುತ್ತೀರಿ. ನಾನು ಸಿಂಹಾಸನಾಧಿಕಾರಿ ಆಗುವುದಿಲ್ಲ ಎಂದು ಸ್ವಯಂ ತಂದೆಯೇ ಹೇಳುತ್ತಾರೆ. ಸಿಂಹಾಸನಾಧಿಕಾರಿಗಳೆಂದರೆ ಮಯೂರ ಸಿಂಹಾಸನದ ಮೇಲೆ ಕೂರಿಸುತ್ತಾರೆ. ಅಂದರೆ ಸತ್ಯಯುಗದಲ್ಲಿ ಬಂಗಾರದ ಸಿಂಹಾಸನ ಇರ್ತತೆ. ಶಿವ ತಂದೆಯ ನೆನಪಿನಲ್ಲಿಯೇ ಸೋಮನಾಥ ಮಂದಿರವನ್ನು ಮಾಡುತ್ತಾರೆ. ಇದರಿಂದ ನನಗೇನು ರುಚಿ ಬರುತ್ತದೆ? ಜಡ ಪ್ರತಿಮೆಯನ್ನು ಮಾಡಿರುತ್ತಾರೆ. ಖುಷಿಯಂತೂ ನೀವು ಮಕ್ಕಳಿಗೆ ಸ್ವರ್ಗದಲ್ಲಿ ಇರ್ತತೆ. ಅಂದರೆ ನೀವು ವಜ್ರದಿಂದ ನನಗೆ ಮಂದಿರ ಕಟ್ಟಿಸಿದ್ರಿ, ಆದರೆ ನಾನೇನು ಅಲ್ಲಿರ್ತೀನ? ನಾನು ನನ್ನ ಮನೆ ಪರಂಧಾಮ, ನನಗೇನು ರುಚಿ ಅನಿಸ್ತತೆ ಅಂತಾರೆ ಬಾಬಾ.
ಈಗ ನಾನು ಸ್ವರ್ಗದಲ್ಲಿ ಬರುವುದೇ ಇಲ್ಲ ಎಂದು ತಂದೆಯು ಹೇಳುತ್ತಾರೆ. ಭಕ್ತಿ ಮಾರ್ಗವು ಯಾವಾಗ ಪ್ರಾರಂಭವಾಗುವುದೋ ಆಗ ಈ ಮಂದಿರ ಮುಂತಾದವುಗಳನ್ನು ಕಟ್ಟಿಸುತ್ತೀರಿ, ಎಷ್ಟೊಂದು ಖರ್ಚು ಮಾಡುತ್ತೀರಿ. ಆದರೂ ಸಹ ಅದನ್ನು ಕಳ್ಳರು ಲೂಟಿ ಮಾಡಿ ತೆಗೆದುಕೊಂಡು ಹೋದರು. ರಾವಣ ರಾಜ್ಯದಲ್ಲಿ ನಿಮ್ಮ ಹಣ, ಅಧಿಕಾರ ಎಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ. ಈಗ ಈ ಮಯೂರ ಸಿಂಹಾಸನವಿದೆಯೇ? ತಂದೆಯು ತಿಳಿಸುತ್ತಾರೆ, ಯಾವ ನನ್ನ ಮಂದಿರವನ್ನು ಕಟ್ಟಿಸಿದ್ದೀರೋ ಅದನ್ನು ಗಜನಿ ಮಹಮ್ಮದ್ ಬಂದು ಲೂಟಿ ಮಾಡಿ ತೆಗೆದುಕೊಂಡು ಹೋದನು. ಬಾಬಾ ಏನು ಹೇಳ್ತಾ ಇದ್ದಾರೆ, ಭಾರತದಂಥ ಶ್ರೀಮಂತ ದೇಶವು ಮತ್ಯಾವ ದೇಶವೂ ಇಲ್ಲ, ಇದರಂಥ ತೀರ್ಥಸ್ಥಾನ ಮತ್ಯಾವುದೂ ಇಲ್ಲ, ಆಗಲು ಸಾಧ್ಯವೇ ಇಲ್ಲ. ಆದರೆ ಇತ್ತೀಚೆಗಂತೂ ಹಿಂದೂ ಧರ್ಮದ ಅನೇಕ ತೀರ್ಥಸ್ಥಾನಗಳಾಗಿವೆ. ವಾಸ್ತವದಲ್ಲಿ ಯಾವ ತಂದೆಯು ಸರ್ವರ ಸದ್ಗತಿ ಮಾಡುವರೋ ಅವರ ತೀರ್ಥಸ್ಥಾನವಾಗಬೇಕಲ್ಲವೇ? ಇದು ಸಹ ಡ್ರಾಮಾದಲ್ಲಿ ನಿಗದಿತವಾಗಿದೆ. ತಿಳಿಸುವುದರಲ್ಲಿ ಬಹಳ ಸಹಜವಾಗಿದೆ. ಆದರೆ ನಂಬರ್ವಾರಾಗಿಯೇ ತಿಳಿದುಕೊಳ್ಳುತ್ತಾರೆ, ಏಕೆಂದರೆ ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ. ಅಂದರೆ ಬಾಬಾ ಏನು ಹೇಳ್ತಾರೆ, ಎಲ್ಲರೂ ಒಂದೇ ರೀತಿ ತಿಳ್ಕೊಳ್ಳಲ್ಲ. ಯಾಕೆ? ರಾಜರಾಗೋದು ರಾಜ ಪರಿವಾರ, ಶ್ರೀಮಂತ ಪ್ರಜೆ, ಬಡ ಪ್ರಜೆಗಳು, ಹೆಣ ಸುಡೋರು, ದಾಸದಾಸಿಯರು, ಅವರಿಗೆ ಕಡಿಮೆ ಪದವಿ ಪಡೆಯೋರಿಗೆ ಅಷ್ಟು ಜ್ಞಾನ ಬುದ್ಧಿಯಲ್ಲಿ ಹೋಗಲ್ಲ. ಅದಕ್ಕೆ ರಾಜಧಾನಿ ಸ್ಥಾಪನೆ ಆಗಬೇಕಲ್ಲ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಈಗ ಸ್ವರ್ಗದ ಮಾಲೀಕರು ಈ ಲಕ್ಷ್ಮೀನಾರಾಯಣರಾಗಿದ್ದಾರೆ. ಅವರು ಉತ್ತಮರಿಗಿಂತ ಉತ್ತಮ ಪುರುಷರು. ಅವರನ್ನೇ ದೇವತೆಗಳೆಂದು ಕರೆಯಲಾಗುತ್ತದೆ. ದೈವಿ ಗುಣಗಳುಳ್ಳವರನ್ನು ದೇವತೆ ಎಂದು ಕರೆಯಲಾಗುತ್ತದೆ. ಈ ಶ್ರೇಷ್ಠ ದೇವತಾ ಧರ್ಮದವರು ಪ್ರವೃತ್ತಿ ಮಾರ್ಗದಲ್ಲಿದ್ದರು. ಆ ಸಮಯ ನಿಮ್ಮದೇ ಪ್ರವೃತ್ತಿ ಮಾರ್ಗವಿರುತ್ತದೆ. ನೋಡ್ರಿ, ಕೆಲವರು Om Shanti ಅಂದರೆ ಸನ್ಯಾಸಿಗಳು ಅನ್ನೋದು ಭಾವನೆ. ಆದರೆ ಇಲ್ಲಿ ಸತ್ಯಯುಗದ ಸ್ಥಾಪನೆ, ಸತ್ಯಯುಗ ತ್ರೇತಾಯುಗ ಸ್ಥಾಪನೆ ಮಾಡ್ತಾರಲ್ಲ ಬಾಬಾ, ಅಲ್ಲಿ ಸನ್ಯಾಸಿಗಳೇ ಇರಲ್ಲ. ಸನ್ಯಾಸಿಗಳು ಬರೋದು ಯಾವಾಗಲಿಂದ? ದ್ವಾಪರ್ಲಿಂದ. ಬಾಬಾ ಸನ್ಯಾಸ ಧರ್ಮನ ಒಪ್ಪಲ್ಲ. ಯಾಕೆ ಅಂದರೆ ಸನ್ಯಾಸಿಗಳಾದರೆ ಭಿಕ್ಷೆ ಬೇಡಿ ತಿನ್ನಬೇಕು. ತನ್ನ ಮಕ್ಕಳನ್ನ ಭಿಕ್ಷೆ ಬೇಡಕ್ಕಿಡ್ತಾನ? ಇಲ್ಲ. ಅದಕ್ಕೆ ನಾವು ಆಳದಲ್ಲಿ ಹೋಗಬೇಕು. ಆಳದಲ್ಲಿ ಹೋದಾಗ ನಮಗೆ ಅರ್ಥ ಆಗೋದು. ಮೇಲ್ನೋಟಕ್ಕೆ ಏನು ಮಾತಾಡಬಾರ್ದು. ಬಾಬಾ ಏನು ಹೇಳ್ತಾ ಇದ್ದಾರೆ, ಈಗ ಶ್ರೇಷ್ಠ ದೇವಿ ದೇವತಾ ಧರ್ಮದವರು ಪ್ರವೃತ್ತಿ ಮಾರ್ಗದಲ್ಲಿದ್ದರು. ತಂದೆಯು ನಿಮ್ಮನ್ನು ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡಿದ್ದರು. ರಾವಣನು ನಂತರ ಎರಡೂ ಕಿರೀಟಗಳನ್ನು ಇಳಿಸಿಬಿಟ್ಟಿದ್ದಾನೆ. ನಂತರ ತಂದೆಯು ಬಂದು ನಿಮಗೆ ಈ ನೆನಪು ಮತ್ತು ವಿದ್ಯೆಯಿಂದ ಎರಡೂ ಕಿರೀಟಗಳನ್ನು ಕೊಡುತ್ತಾರೆ. ಆದ್ದರಿಂದ ಹೇಳುತ್ತಾರೆ, ಹೋ ಗಾಡ್ ಫಾದರ್, ನಮಗೆ ಮಾರ್ಗವನ್ನು ತೋರಿಸಿ ಮುಕ್ತರನ್ನಾಗಿ ಮಾಡಿ. ಅಂದಾಗ ನಿಮ್ಮ ಹೆಸರನ್ನು ಮಾರ್ಗದರ್ಶಕರೆಂದು ಇಡಲಾಗಿದೆ.
ಪಾಂಡವರು, ಕೌರವರು, ಯಾದವರು ಏನು ಮಾಡಿ ಹೋದರು? ಬಾಬಾ ನಮ್ಮನ್ನು ದುಃಖದ ರಾಜ್ಯದಿಂದ ಬಿಡಿಸಿ ನಿಮ್ಮ ಜೊತೆ ಕರೆದುಕೊಂಡು ಹೋಗಿ ಎಂದು ಹೇಳುತ್ತಾರೆ. ತಂದೆಯೇ ಸತ್ಯಖಂಡದ ಸ್ಥಾಪನೆ ಮಾಡುತ್ತಾರೆ. ಅದಕ್ಕೆ ಸ್ವರ್ಗವೆಂದು ಹೇಳಲಾಗುತ್ತದೆ. ನಂತರ ರಾವಣನು ಅಸತ್ಯಖಂಡವನ್ನಾಗಿ ಮಾಡುತ್ತಾರೆ. ಅವರು ಕೃಷ್ಣ ಭಗವಾನ್ ವಾಚ ಎಂದು ಹೇಳುತ್ತಾರೆ. ಆದರೆ ತಂದೆಯು ತಿಳಿಸುತ್ತಾರೆ ಶಿವಭಗವಾನ್ ವಾಚ. ಅಂದರೆ ದ್ವಾಪರದಲ್ಲಿ ಬರೆದ್ರಲ್ಲ ಭಗವದ್ಗೀತೆ, ಆಗ ನಿರಾಕಾರನ ಅರಿಯೋ ಶಕ್ತಿ ಇಲ್ಲದಕ್ಕೆ ಕಣ್ಣಿಗೆ ಕಾಣೋ ಕೃಷ್ಣನೇ ಮುಂದೆ ಇಟ್ಟುಬಿಟ್ರು, ಕೃಷ್ಣ ಭಗವಾನ್ ವಾಚ ಅಂತ. ಆದರೆ ಆ ಕೃಷ್ಣ ಕೂಡ ದೈವಶಕ್ತಿನ ಯಾರಿಂದ ಪಡೆದರೆ? ಪರಮಾತ್ಮನಿಂದ ಪಡೆದಾನೆ. ಅಂದರೆ ಅವ್ರಕ್ಕಿಂತ ಒಂದು ದೊಡ್ಡ ಶಕ್ತಿ ಸುಪ್ರೀಂ ಸೋಲ್, ಅದನ್ನೇ ಪರಮಾತ್ಮ ಅಂತ ಕರೀತಾರೆ. ಅಂಥ ಪರಮಾತ್ಮ ಯಾವಾಗ ನುಡಿಸ್ತಾನ ಭಗವದ್ಗೀತೆ? ಭಗವಂತನು ನುಡಿಸಿದ ಗೀತೆ ಯಾವಾಗ ನುಡಿಸ್ತಾನ? ವಿನಾಶ ಆಗಕ್ಕೆ 100 ವರ್ಷ ಆಯ್ತಂದರೆ ತನ್ನ ಮನೆ ಬಿಟ್ಟು ಇಳಿದು ಈ ಜ್ಞಾನನ ನುಡಿಸ್ತಾನೆ. ಬಾಬಾ ಏನು ಹೇಳ್ತಾ ಇದ್ದಾರೆ? ಈಗ ನಮ್ಮನ್ನು ದುಃಖದ ರಾಜ್ಯದಿಂದ ಬಿಡಿಸಿ ಎಂದು ಎಲ್ಲರೂ ಕೂಗುತ್ತಿದ್ದಾರೆ. ಭಾರತವಾಸಿಗಳ ಹೆಸರು ಬದಲಾಯಿಸಿದ್ದರಿಂದ ಇಡೀ ಪ್ರಪಂಚವೇ ಬದಲಾಯಿತು. ಕೃಷ್ಣನಂತೂ ದೇಹಧಾರಿಯಾಗಿದ್ದಾರೆ, ವಿದೇಹಿಯಂತೂ ಒಬ್ಬ ಶಿವತಂದೆಯಾಗಿದ್ದಾರೆ. ಈಗ ತಂದೆಯ ಮೂಲಕ ನೀವು ಮಕ್ಕಳಿಗೆ ಆಸ್ತಿ ಸಿಗುತ್ತದೆ. ನೀವು ಇಡೀ ವಿಶ್ವದ ಮಾಲೀಕರಾಗುತ್ತೀರಿ. ಆಕಾಶ ಭೂಮಿ ಎಲ್ಲವೂ ನಿಮಗೆ ಸಿಕ್ಕಿಬಿಡುತ್ತದೆ. ಮುಕ್ಕಾಲು ಕಲ್ಪದವರೆಗೂ ಅದನ್ನು ನಿಮ್ಮಿಂದ ಕಸಿದುಕೊಳ್ಳಲು ಯಾರಿಗೂ ಶಕ್ತಿ ಇರುವುದಿಲ್ಲ. 4,500 ವರ್ಷ ಈ ಮಾಲೀಕರಾಗಿರ್ತೀರಿ ಇಡೀ ಜಗತ್ತಿಗೆ ಅಂತಾರೆ ಬಾಬಾ. ಯಾವಾಗ ಅವರ ವೃದ್ಧಿಯಾಗಿ ಕೋಟ್ಯಾಂತರ ಅಂದಾಜಿನಲ್ಲಿ ಜನಸಂಖ್ಯೆ ಆಗುವುದೋ ಆಗ ಸೈನ್ಯವನ್ನು ತೆಗೆದುಕೊಂಡು ಬಂದು ನಿಮ್ಮನ್ನು ಗೆಲ್ಲುತ್ತಾರೆ. ಅಂದರೆ ಬ್ರಿಟಿಷರು ಬಂದರು, ಮುಸ್ಲಿಮ್ಸ್ ಬಂದರು, ಯಾವಾಗ ಕಲಿಯುಗದಾಗ ಮತ್ತೆ ನಮ್ಮಿಂದ ಎಲ್ಲ ಆಸ್ತಿನ ಕಿತ್ಕೊಂತಾರೆ. ಬಾಬಾ ಏನು ಹೇಳ್ತಾ ಇದ್ದಾರೆ? ಈಗ ದುಃಖ ಅರ್ಥ ಸುಖಕರ್ತ. ಈ ಸಮಯದಲ್ಲಿ ತಂದೆಯು ನಿಮಗೆ ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ಕುರಿತು ತಿಳಿಸುತ್ತಾರೆ. ಬಾಬಾ ಏನು ಹೇಳ್ತಾ ಇದ್ದಾರೆ? ಈಗ ರಾವಣ ರಾಜ್ಯದಲ್ಲಿ ಕರ್ಮಗಳು ವಿಕರ್ಮಗಳಾಗಿ ಬಿಡುತ್ತವೆ. ಸತ್ಯಯುಗದಲ್ಲಿ ಕರ್ಮ ಅಕರ್ಮವಾಗುತ್ತದೆ. ಈಗ ನಿಮಗೆ ಒಬ್ಬ ಸದ್ಗುರುವು ಸಿಕ್ಕಿದ್ದಾರೆ. ಅಂದರೆ ಕಲಿಯುಗದಲ್ಲಿ ನಾವು ಇನ್ನೊಬ್ಬರಿಗೆ ದುಃಖ ಕೊಡೋಂಥ ಕೆಲಸಗಳೇ ಮಾಡ್ತೀವಲ್ಲ, ಇಲ್ಲಿ ನಾವು ಮಾಡೋದೆಲ್ಲ ವಿಕರ್ಮ ಅಂತಾರೆ ಬಾಬಾ. ಇವಾಗ ದಾನ ಪುಣ್ಯ ಮಾಡ್ತೀವಲ್ಲ, ಪುಣ್ಯ ಬರ್ತತ್ತಂತ. ಆದರೆ ಬಾಬಾ ಏನಂತಾರೆ, ಪಾಪಾತ್ಮರಿಗೆ ದಾನ ಮಾಡಿದರೆ ಅದು ಪಾಪದ ಅಕೌಂಟಿಗೆ ಹೋಗ್ತತ್ತ ಅಂತಾರೆ. ಅದಕ್ಕೆ ನೀವು ಏನು ಮಾಡ್ತಾ ಬಂದಿರೋ ಅದು ಪಾಪದ ಅಕೌಂಟಿಗೆ ಹೋಗಿ ಪಾಪ ಇನ್ನೂ ಹೆಚ್ಚಾಗಿ ಹೋಗುತ್ತೆ ಅಂತ ಹೇಳ್ತಾರೆ. ಸತ್ಯಯುಗದಲ್ಲಿ ಯಾವುದಿರ್ತತೆ? ಅಕರ್ಮ. ಅಲ್ಲಿ ಪುಣ್ಯ ಮಾಡ್ತೀವಂದರು ದಾನ ಕೊಡ್ತೀವಂದ್ರು ಇಸ್ಕೊಳಕ್ಕೆ ಯಾರೂ ಇರಲ್ಲ. ಅಲ್ಲಿ ಒಳ್ಳೆಯದು ಇಲ್ಲ, ಕೆಟ್ಟದ್ದು ಇಲ್ಲ, ಅಕರ್ಮ. ಮತ್ತು ಇದು ಸಂಗಮ ಯುಗ. ಭಗವಂತನ ಮಡ್ಲಲ್ಲಿ ಮಾಡ್ತಾ ಇರೋದೇನು?
ಸುಕರ್ಮ ಅಂದರೆ ಇನ್ನೊಬ್ಬರಿಗೆ ಸುಖ ಕೊಡುವಂಥ ಕೆಲಸ. ಬಾಬಾ ಏನು ಹೇಳ್ತಾ ಇದ್ದಾರೆ, ಈಗ ನಿಮಗೆ ಒಬ್ಬ ಸದ್ಗುರು ಸಿಕ್ಕಿದ್ದಾರೆ, ಅವರನ್ನು ಪತಿಯರ ಪತಿ ಎಂದು ಹೇಳುತ್ತಾರೆ. ಏಕೆಂದರೆ ಆ ಪತಿಯರು ಸಹ ಅವರನ್ನು ನೆನಪು ಮಾಡುತ್ತಾರೆ. ಆದ್ದರಿಂದ ಇದು ಎಷ್ಟು ವಿಚಿತ್ರವಾದ ನಾಟಕವಾಗಿದೆ. ಇಷ್ಟು ಸೂಕ್ಷ್ಮ ಆತ್ಮದಲ್ಲಿ ಅವಿನಾಶಿ ಪಾತ್ರವು ತುಂಬಲ್ಪಟ್ಟಿದೆ. ಅದು ಎಂದೂ ಅಳಿಸಿ ಹೋಗುವುದಿಲ್ಲ. ಇದಕ್ಕೆ ಅನಾದಿ ಅವಿನಾಶಿ ನಾಟಕವೆಂದು ಹೇಳಲಾಗುತ್ತದೆ. ದೇವರೊಬ್ಬನೇ, ಗಾಡ್ is one. ರಚನೆ ಅಥವಾ ಏಣಿ ಮತ್ತು ಚಕ್ರ ಎಲ್ಲವೂ ಒಂದೇ ಆಗಿದೆ. ಯಾರು ರಚನೆಯನ್ನಾಗಲಿ ರಚಯಿತನನ್ನಾಗಲಿ ತಿಳಿದುಕೊಂಡಿಲ್ಲ. ಋಷಿಮುನಿಗಳು ನಮಗೆ ಗೊತ್ತಿಲ್ಲವೆಂದು ಹೇಳಿಬಿಡುತ್ತಾರೆ. ಈಗ ನೀವು ಸಂಗಮದಲ್ಲಿ ಕುಳಿತಿದ್ದೀರಿ. ನಿಮ್ಮ ಯುದ್ಧವು ಮಾಯೆಯೊಂದಿಗಿದೆ, ಅದು ನಿಮ್ಮನ್ನು ಬಿಡುವುದಿಲ್ಲ. ಮಕ್ಕಳು ಹೇಳುತ್ತಾರೆ, ಬಾಬಾ ಮಾಯೆಯ ಏಟು ಬಿದ್ದಿತು. ಅದಕ್ಕೆ ತಂದೆ ಹೇಳುತ್ತಾರೆ, ಮಕ್ಕಳೇ, ಮಾಡಿಕೊಂಡಿರುವ ಸಮಾಪ್ತಿಯನ್ನು ಸಮಾಪ್ತಿ ಮಾಡಿಕೊಂಡಿರಿ. ನಿಮಗೆ ಸ್ವಯಂ ಭಗವಂತನೇ ಓದಿಸುತ್ತಾರೆ. ಅಂದ ಮೇಲೆ ಬಹಳ ಚೆನ್ನಾಗಿ ಓದಬೇಕು. ಇಂಥ ವಿದ್ಯೆಯು ಮತ್ತೆ 5000 ವರ್ಷಗಳ ನಂತರವೇ ಸಿಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯಿಂದ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಈ ದುಃಖಧಾಮದಿಂದ ಬುದ್ಧಿಯೋಗವನ್ನು ತೆಗೆದು ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುವ ತಂದೆಯನ್ನು ನೆನಪು ಮಾಡಬೇಕು. ಸತೋಪ್ರಧಾನರಾಗಬೇಕು. ಅಂದರೆ ಹೊಸ ಪ್ರಪಂಚ ಅಂದರೆ ಇಲ್ಲಿ ಕಲಿಯುಗದಲ್ಲಿ ಇಲ್ಲಿನ ವಸ್ತು, ಇಲ್ಲಿನ ಸಂಬಂಧಗಳಿಗೆ ಇಲ್ಲಿ ನಾವು ಇದ್ರ ಮೇಲೆ ಮಮತ್ವ ಇಟ್ಟು ಇಲ್ಲಿ ಸುಖ ಪಡೆಯೋಕ್ಕೆ ನಾವು ಮನೆ ಕಟ್ಸೋದಿರ್ಬೋದು, ಇನ್ನೊಂದು ಮತ್ತೊಂದು, ಇಲ್ಲಿ ಬುದ್ಧಿಯನ್ನಿಟ್ಟರೆ ಅದನ್ನು ಅನುಭವಿಸೋಕೆ ದಿನಗಳು ಇನ್ನೂ ಕೆಲವೇ ವರ್ಷ ಅದಾವೆ, ಒಂದು 10-12 ವರ್ಷ ಕೂಡ ಇಲ್ಲ. ಇಲ್ಲಿ ಸಿಗುವಂಥ ಸುಖ ಶಾಶ್ವತವಾದ ಸುಖನೂ ಅಲ್ಲ. ಇದು ಈ ಹಳೆಯ ಜಗತ್ತು ದುಃಖ ಕೊಡುವಂಥ ಜಗತ್ತೇ. ಅದಕ್ಕೆ ಬುದ್ಧಿನ ಎಲ್ಲಿಡಬೇಕು? ಆ ಸತ್ಯುಗದಾಗ ಬಂಗಾರದ ಮನೆ ಕಟ್ಕೊಳೋದ್ರಲ್ಲಿ ನಮ್ಮ ಬುದ್ಧಿಯನ್ನು ಇಡಬೇಕು. ಬಾಬಾ ಏನು ಹೇಳ್ತಾ ಇದ್ದಾರೆ, ತಂದೆಯ ಸಮಾನ ಪ್ರೇಮದ ಸಾಗರ, ಶಾಂತಿ ಮತ್ತು ಸುಖದ ಸಾಗರರಾಗಬೇಕಾಗಿದೆ. ಕರ್ಮ, ಅಕರ್ಮ, ವಿಕರ್ಮದ ಗತಿಯನ್ನು ತಿಳಿದು ಸದಾ ಶ್ರೇಷ್ಠ ಕರ್ಮವನ್ನು ಮಾಡಬೇಕಾಗಿದೆ. ವರದಾನ: ಸದಾ ಉಮಂಗ ಉತ್ಸಾಹದಲ್ಲಿರುತ್ತಾ ಮನುಷ್ಯನಲ್ಲಿ ಖುಷಿಯ ಗೀತೆ ಹಾಡುವಂತಹ ಅವಿನಾಶಿ ಅದೃಷ್ಟಶಾಲಿ ಭವ. ವರದಾನದ ಸಾರ: ತಾವು ಅದೃಷ್ಟಶಾಲಿ ಮಕ್ಕಳು ಅವಿನಾಶಿ ವಿಧಿಯಿಂದ ಅವಿನಾಶಿ ಸಿದ್ಧಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಿರಿ. ತಮ್ಮ ಮನಸ್ಸಿನಿಂದ ವಾ ವಾನ ಖುಷಿಯ ಗೀತೆ ನುಡಿಯುತ್ತಿರುತ್ತದೆ. ವಾ ಬಾಬಾ ವಾ, ವಾ ನನ್ನ ಅದೃಷ್ಟ, ವಾ ವಾ ಮಧುರ ಪರಿವಾರ, ವಾ ಶ್ರೇಷ್ಠ ಸಂಗಮದ ಆಹ್ಲಾದಕರ ಸಮಯ. ಪ್ರತಿ ಕರ್ಮ ವಾಹ್ ವಾ ಆಗಿದೆ. ಆದ್ದರಿಂದ ತಾವು ಅವಿನಾಶಿ ಅದೃಷ್ಟಶಾಲಿಗಳಾಗಿರುವಿರಿ. ತಮ್ಮ ಮನಸ್ಸಿನಲ್ಲಿ ಏಕೆ ಏನು ಬರಲು ಸಾಧ್ಯವಿಲ್ಲ. Why what ಬದಲಾಗಿ ವಾಹ್ ವಾಹ್ ಎಂದು ಬಾಬಾ ಬಾಬಾ ಶಬ್ದವೇ ಬರುವುದು. ಅಂದರೆ ಬಾಬಾ ಇವಾಗ ಖುಷಿಯಲ್ಲಿ ಇರಬೇಕು ಅಂತಾರೆ. ಯಾವ ಖುಷಿ? ಬಾಬಾ ಇಂಥ ತಂದೆ ಸಿಕ್ಕನೆ ಖುಷಿ, ಇಂಥ ಪರಿವಾರ. ಆದರೆ ನೋಡಿರಿ, ಪರಿವಾರದ ಜೊತೆಗೆ ಸಂತುಷ್ಟತೆ ಆದಾಗ ಮಾತ್ರ ನಿಮಗೆ ಸರ್ಟಿಫಿಕೇಟ್ ಕೊಡ್ತೀನಿ ಅಂತ ಹೇಳ್ಯಾರ ಬಾಬಾ. ಇವ್ರು ಹಂಗದಾರೆ, ಇವ್ರು ನನಗೆ ಸರೋಗಲ್ಲ, ಇವ್ರು ಹಿಂಗೆ ಮಾಡ್ತಾರೆ, ಈ ಥರ ಹೇಳಿದರೆ ಅಲ್ಲಿ ನೀವು ಮಾಲೆಯ ಮಣಿ ಆಗಲ್ಲ. ಅವ್ರು ಹೆಂಗೇ ಇದ್ದರು ನಾವು ಮೋಲ್ಡಾಗಿ ಹೊಂದ್ಕೊಂಡು ಹೋಗಬೇಕು. ಮತ್ತು ನಮ್ಮದೇನು ಲೆಕ್ಕಾಚಾರ ಆಯಿತು ಯೋಗ ಮಾಡಿ ಚುಕ್ತ ಮಾಡ್ಕೊಂಡು ಅಲ್ಲಿ ಯಾರ ಜೊತೆಗೂ ಏನು ಕಿಟ್ಪಿಟ್ಟಿರಬಾರ್ದು. ವಾಹ್ ಪರಿವಾರ ವಾಹ್ ಅನ್ನೋದು ಬಂದಾಗ ನಿಮಗೆ ಬಾಬಾ ಸರ್ಟಿಫಿಕೇಟ್ ಕೊಡ್ತಾರೆ. ಮತ್ತೇನು ಹೇಳಿದರು ಬಾಬಾ, ಈ ವಾಹ್ ವಾಹನ ಗೀತೆ ಹಾಡಂಥ ಅದೃಷ್ಟಶಾಲಿ ಮಕ್ಕಳಾಗ್ರಿ ಅಂತಾರೆ ಬಾಬಾ. ಸ್ಲೋಗನ್, ಯಾರು ಸಂಕಲ್ಪ ಮಾಡುವಿರಿ ಅದಕ್ಕೆ ಅವಿನಾಶಿ ಸರ್ಕಾರದ ಸ್ಟಾಂಪ್ ಹಾಕಿಬಿಡಿ, ಆಗ ಅಟಲರಾಗಿ ಬಿಡುವಿರಿ. ಅಂದರೆ ಸಂಕಲ್ಪಕ್ಕೆ ಏನು ಬೇಕು? ವರದಾನ ಸಿಗಬೇಕು ಬಾಬಾನಿಂದ, ಆಗ ಅಟಲ ಆಗ್ತೀರಿ ಅಂತ ಬಾಬಾ ಹೇಳ್ತಾರೆ. ಮಾತೇಶ್ವರಿಜಿಯವರ ಮಧುರ ಮಹಾವಾಕ್ಯ, ಜೀವನದ ಆಸೆ ಪೂರ್ಣವಾಗುವ ಸುವರ್ಣ ಸಮಯ. ಅಂದರೆ ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ, ಇದು ಮಮ್ಮಾರವರ ಕ್ಲಾಸು. ನಾವೆಲ್ಲ ಆತ್ಮರಿಗೆ ಬಹಳ ಸಮಯದಿಂದ ಇದೇ ಆಸೆ ಇತ್ತು, ಜೀವನದಲ್ಲಿ ಸದಾ ಸುಖ ಶಾಂತಿ ಸಿಗಲಿ ಎಂದು. ಈಗ ಬಹಳ ಸಮಯದ ಆಸೆ ಎಂದು ಪೂರ್ಣವಾಗುವುದು. ಈಗ ಇದಾಗಿದೆ ನಮ್ಮ ಅಂತಿಮ ಜನ್ಮ. ಆ ಅಂತಿಮ ಜನ್ಮದಲ್ಲಿಯೂ ಅಂತ್ಯವಾಗಿದೆ. ನಾನಿನ್ನೂ ಚಿಕ್ಕವನಾಗಿದ್ದೇನೆ. ಚಿಕ್ಕವರಿಗಾಗಲಿ ದೊಡ್ಡವರಿಗಾಗಲಿ ಸುಖವಂತೂ ಬೇಕಿದೆಯಲ್ಲವೇ? ಆದರೆ ದುಃಖ ಯಾವುದರಿಂದ ಸಿಗುತ್ತದೆ ಎಂಬುದರ ಬಗ್ಗೆಯೂ ಮೊದಲು ತಿಳುವಳಿಕೆ ಬೇಕಾಗಿದೆ. ಈಗ ನಿಮಗೆ ಜ್ಞಾನ ಸಿಕ್ಕಿದೆ. ಈ ಐದು ವಿಕಾರಗಳಲ್ಲಿ ಸಿಕ್ಕಿಕೊಂಡ ಕಾರಣ ಈ ಕರ್ಮ ಬಂಧನವಾಗಿದೆ ಎಂದು. ಅದನ್ನು ಪರಮಾತ್ಮನ ನೆನಪಿನ ಅಗ್ನಿಯಿಂದ ಭಸ್ಮ ಮಾಡಬೇಕಾಗಿದೆ. ಕರ್ಮ ಬಂಧನದಿಂದ ಬಿಡಿಸಿಕೊಳ್ಳಲು ಇದೇ ಸಹಜ ಉಪಾಯ. ಇಂಥ ಸರ್ವಶಕ್ತಿವಂತ ಬಾಬಾರವರ ನೆನಪು ನಡೆಯುತ್ತಾ ತಿರುಗಾಡುತ್ತಾ ಶ್ವಾಸೋಚ್ಛ್ವಾಸದಲ್ಲಿ ಇರಬೇಕು. ಈಗ ಈ ಉಸಿರ ಉಪಾಯವನ್ನು ತಿಳಿಸುವ ಸಹಾಯ ಸ್ವಯಂ ಪರಮಾತ್ಮ ಬಂದು ಮಾಡುತ್ತಿದ್ದಾರೆ. ಆದರೆ ಇದರಲ್ಲಿ ಪುರುಷಾರ್ಥವಂತೂ ಪ್ರತಿಯೊಂದು ಆತ್ಮವು ಮಾಡಬೇಕು. ಪರಮಾತ್ಮನಂತೂ ತಂದೆ, ಶಿಕ್ಷಕ, ಗುರುವಿನ ರೂಪದಲ್ಲಿ ಬಂದು ನಮಗೆ ಆಸ್ತಿಯನ್ನು ಕೊಡುತ್ತಾರೆ.
ಅಂದಾಗ ಮೊದಲು ಆ ತಂದೆಯ ಮಗು ಆಗಬೇಕಾಗಿದೆ, ನಂತರ ಶಿಕ್ಷಕನಿಂದ ಓದಬೇಕು. ಯಾವ ವಿದ್ಯೆಯಿಂದ ಜನ್ಮ ಜನ್ಮಾಂತರದ ಸುಖದ ಪ್ರಾರಬ್ಧವಾಗುವುದು, ಅರ್ಥಾತ್ ಜೀವನ್ಮುಕ್ತಿ ಪದವಿಯಲ್ಲಿ ಪುರುಷಾರ್ಥದ ಅನುಸಾರ ಪದವಿ ಸಿಗುತ್ತದೆ ಮತ್ತು ಗುರು ರೂಪದಲ್ಲಿ ಪವಿತ್ರರನ್ನಾಗಿ ಮಾಡಿ ಮುಕ್ತಿ ಕೊಡುತ್ತಾರೆ. ಅಂದರೆ ಈ ರಹಸ್ಯ ತಿಳಿದು ಅಂಥ ಪುರುಷಾರ್ಥ ಮಾಡಬೇಕಾಗಿದೆ. ಹಳೆಯ ಖಾತೆ ಸಮಾಪ್ತಿ ಮಾಡಿ ಹೊಸ ಜೀವನ ಮಾಡಲು ಇದೇ ಸಮಯವಾಗಿದೆ. ಈ ಸಮಯದಲ್ಲಿ ಎಷ್ಟು ಪುರುಷಾರ್ಥ ಮಾಡಿ ತಮ್ಮ ಆತ್ಮನನ್ನು ಪವಿತ್ರವನ್ನಾಗಿ ಮಾಡಿಕೊಳ್ಳುವಿರಿ, ಅಷ್ಟೇ ಶುದ್ಧವಾದ ರೆಕಾರ್ಡ್ ತುಂಬಿಕೊಳ್ಳುವಿರಿ. ನಂತರ ಇಡೀ ಕಲ್ಪ ನಡೆಯುತ್ತದೆ. ಅಂದರೆ ಇಡೀ ಕಲ್ಪ ಈ ಸಮಯದ ಸಂಪಾದನೆಯ ಮೇಲೆ ಅವಲಂಬಿತವಾಗಿದೆ. ಅಂದರೆ ನಾವು 5000 ವರ್ಷ ಸುಖದ ಜೀವನ ಮಾಡೋಕ್ಕೆ ಆಧಾರ ಯಾವುದು? ಈ ಜನ್ಮ ನಾವು ಬಾಬಾನಿಂದ ಏನು ಶಕ್ತಿಗಳನ್ನ ತುಂಬ್ಕೊಂತೀವೋ ಅದರಿಂದನೇ ಸುಖದ ಜೀವನ ಮಾಡ್ತೀವಿ. ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡಿ, ಈ ಸಮಯದಲ್ಲೇ ನಿಮಗೆ ಆದಿ ಮಧ್ಯ ಅಂತ್ಯದ ಜ್ಞಾನ ಸಿಗುತ್ತದೆ. ನಮಗೆ ದೇವತೆಗಳಾಗಬೇಕಾಗಿದೆ ಮತ್ತು ನಮ್ಮ ಏರುವ ಕಲೆಯಾಗಿದೆ. ನಂತರ ಅಲ್ಲಿ ಹೋಗಿ ಪ್ರಾರಬ್ಧವನ್ನು ಭೋಗಿಸುತ್ತೇವೆ. ಅಲ್ಲಿ ದೇವತೆಗಳಿಗೆ ನಂತರದ ವಿಚಾರ ನಾವು ಕೆಳಗೆ ಬೀಳುತ್ತೇವೆ ಎಂದು ತಿಳಿದಿರುವುದಿಲ್ಲ. ಒಂದು ವೇಳೆ ನಾವು ಸುಖವನ್ನು ಭೋಗಿಸಿ ನಂತರ ಕೆಳಗೆ ಬೀಳಬೇಕಾಗುತ್ತದೆ ಎಂದು ತಿಳಿದಿದ್ದರೆ ಕೆಳಗೆ ಇಳಿಯುವ ಚಿಂತೆಯಲ್ಲಿ ಸುಖವನ್ನು ಭೋಗಿಸುವುದೇ ಇಲ್ಲ. ಅಂದರೆ ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ, ಇವಾಗ ಯಾರಿಗೋ 1 ಕೋಟಿ ರೂಪಾಯಿ ಲಾಟ್ರಿ ಸಿಕ್ತು, ಆದರೆ ಇನ್ನೊಂದು 10 ವರ್ಷಕ್ಕೆ ಮತ್ತೆ ನೀವು ಭಿಕ್ಷೆ ಬೇಡೋರ ಥರ ಆಗ್ತೀರಿ ಅಂತ ಅವರಿಗೆ ಗೊತ್ತಾಗ್ಬಿಟ್ರೆ ಆ ಕೋಟಿ ರೂಪಾಯಿ ಇದ್ರೂ ಖುಷಿಯಲ್ಲಿರ್ತಾರ? ಇಲ್ಲ. ಆಯಿತು, ಮತ್ತೆ ನಾವು ಹಂಗಾಗ್ಬಿಡ್ತೀವಿ, ಮತ್ತೆ ನಮಗೆ ಅಂಥ ಕಷ್ಟ ಬರ್ತತೆ. ಆ ಇದ್ರಾಗ ಆ ಕೋಟಿ ರೂಪಾಯಿದು ಖುಷಿನೇ ಕಳ್ಕೊಂಬಿಡ್ತಾರೆ. ಅದರಂತೆ ಅಲ್ಲಿ ನಿಮಗೆ ಇದ್ಯಾವ ಜ್ಞಾನನೂ ಇರಲ್ಲ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಈಗ ಇದು ಈಶ್ವರೀಯ ಕಾಯ್ದೆ ರಚಿಸಲ್ಪಟ್ಟಿದೆ. ಮನುಷ್ಯ ಸದಾ ಏರುವ ಪುರುಷಾರ್ಥ ಮಾಡುತ್ತಾನೆ, ಅರ್ಥಾತ್ ಸುಖಕ್ಕಾಗಿ ಸಂಪಾದನೆ ಮಾಡುತ್ತಾನೆ. ಆದರೆ ಡ್ರಾಮಾದಲ್ಲಿ ಅರ್ಧ ಅರ್ಧ ಪಾತ್ರ ಮಾಡಲ್ಪಟ್ಟಿದೆ. ಯಾವ ರಹಸ್ಯವನ್ನು ನಾವು ತಿಳಿದಿದ್ದೇವೆ, ಆದರೆ ಯಾವ ಸಮಯದಲ್ಲಿ ಸುಖದ ಸರದಿ ಇದ್ದಾಗ ಪುರುಷಾರ್ಥ ಮಾಡಿ ಸುಖವನ್ನು ಪಡೆಯಬೇಕು. ಇದೇ ಪುರುಷಾರ್ಥದ ಸುಂದರತೆ ನಟನ ಕೆಲಸ ಆಗಿದೆ. ನಟನೆ ಮಾಡುವುದು ಸಂಪೂರ್ಣ ಸಮಯ ಸುಂದರತೆಯಿಂದ ಪಾತ್ರವನ್ನು ಅಭಿನಯಿಸಬೇಕು. ಯಾರು ನೋಡುತ್ತಾರೆ ಅವರು ವಾಹ್ ವಾಹ್ ಎನ್ನುವಂತೆ ಇರಬೇಕು. ಆದ್ದರಿಂದ ನಾಯಕ ನಾಯಕಿಯ ಪಾತ್ರ ದೇವತೆಗಳಿಗೆ ಸಿಕ್ಕಿದೆ. ಅಂದರೆ ಎಲ್ಲರೂ ಜೀವನ ಮಾಡ್ತಾರೆ, ಆದರೆ ನೋಡಿರಿ, ಮೋದಿ ಮೋದಿ ಅಂದ ತಕ್ಷಣ ಎಲ್ಲರೂ ಕೈ ಎತ್ತಿ ಮುಗಿತಾರಲ್ಲ, ಅಂದರೆ ಎಂಥ ಪಾತ್ರ, ಅಂಥ ಪಾತ್ರ ಆಗಬೇಕಂದ್ರೆ ಈ ಆತ್ಮದಾಗ ಎಂಥ ಸಂಸ್ಕಾರಗಳು ಇರಬೇಕು, ಎಂಥ ಗುಣಗಳು ಇರಬೇಕು, ಅದನ್ನೆಲ್ಲ ತುಂಬಿಕೆಂಬ ಸಮಯ ಯಾವುದು? ಇದೇ ಸಮಯ. ಈ ಥರ ಎಲ್ಲ ಶಕ್ತಿಗಳನ್ನು ತುಂಬಿಕೊಂಡು ಎಲ್ಲರೂ ಗೌರವದ ಕೊಡುವಂತಹ ನಾಯಕ ನಾಯಕಿಯ ಪಾತ್ರ ಮಾಡಿರಿ ಅಂತಾರೆ ಬಾಬಾ. ಬಾಬಾ ಏನು ಹೇಳ್ತಾ ಇದ್ದಾರೆ, ಯಾರ ನೆನಪಾರ್ಥ ಚಿತ್ರಗಳ ಗಾಯನ ಮತ್ತು ಪೂಜೆ ಮಾಡಲಾಗುತ್ತದೆ. ನಿರ್ವಿಕಾರಿ ಪ್ರವೃತ್ತಿಯಲ್ಲಿದ್ದು ಕಮಲದ ಹೂವಿನ ಅವಸ್ಥೆ ಮಾಡಿಕೊಳ್ಳಬೇಕು. ಇದೇ ದೇವತೆಗಳ ಸುಂದರತೆ. ಈ ಸುಂದರತೆಯನ್ನು ಮರೆಯುವುದರಿಂದಲೇ ಭಾರತಕ್ಕೆ ಇಂತಹ ದುರ್ದಶೆ ಬಂದಿದೆ. ಈಗ ಮತ್ತೆ ಇಂತಹ ಜೀವನ ಮಾಡಿಸುವಂತಹ ಸ್ವಯಂ ಪರಮಾತ್ಮ ಬಂದಿದ್ದಾರೆ. ಈಗ ಅವರ ಕೈ ಹಿಡಿಯುವುದರಿಂದ ಜೀವನದ ದೋಣಿ.